ತೃತೀಯ ಭಾಷೆ ಹಿಂದಿಗಾಗಿ ಹತ್ತನೇ ತರಗತಿಯವರಿಗಾಗಿ ಒಂದು ಮಾಡೆಲ್ ಕ್ವಶನ್ ಪೇಪರ್ ತ್ರೀಯನ್ನು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಎರಡು ಕ್ವಶನ್ ಪೇಪರ್ ಆಲ್ರೆಡಿ ಹಾಕಿದ್ದೀನಿ. ಅರವತ್ತು ಅಂಕಗಳಿಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ಸಹಿತ ಕೊಟ್ಟಿದ್ದೆ. ಸೊ ಬಹಳ ವಿಡಿಯೋ ಎಸ್ ನಮ್ಮ ಸ್ಟೂಡೆಂಟ್ಸ್ ರಿಕ್ವೆಸ್ಟ್ ಇತ್ತು ವಿದ್ಯಾರ್ಥಿಗಳದ್ದು, ಸರ್ ನಮಗೆ ಕೀ ಆನ್ಸರ್ಸ್ಗಳದ್ದು ಆನ್ಸರ್ಸ್ ವಿಡಿಯೋಗಳನ್ನು ಕೊಡಿ ಅಂತ ಹೇಳಿದಾಗ, ಸೊ ಇವತ್ತೇನು ಮಾಡ್ತಾ ಇದ್ದೀನಿ, ಇನ್ನೊಂದು ಕ್ವಶನ್ ಪೇಪರನ್ನು ಹಾಕ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ವಿಡಿಯೋಗಳು ಸಿಗ್ತವೆ. ಕನ್ನಡದಲ್ಲಿ ಹಾಕಿದ್ದೀವಿ, ಇಂಗ್ಲೀಷ್ನಲ್ಲಿ ಹಾಕಿದ್ದೀವಿ. ಇನ್ನು ಉಳಿದ ಎಲ್ಲ ವಿಷಯಗಳ ವಿಡಿಯೋಗಳು ಸಹಿತ ಲೈನ್ ಅಪ್ ಮಾಡ್ತೀವಿ. ನಿಮ್ಮ ಎಕ್ಸಾಮಲ್ಲಿ ನಮ್ಮ ವಿಡಿಯೋಗಳು ಭಾಳ ಹೆಲ್ಪ್ ತಂದು ಕೊಡ್ತವೆ. ಜಸ್ಟ್ ಓನ್ಲಿ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡುವ. ಜ್ಞಾನ ಶಬ್ದಕ ವಿಲೋಮ ರೂಪ ಹೇ ಕೇಳಿದ್ದಾರೆ. ಸೊ ಜ್ಞಾನದ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಅಜ್ಞಾನ. ಬಹನ್ ಶಬ್ದಕ ಪುಲ್ಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಬಹನದ ಪುಲ್ಲಿಂಗ ಡಿ ಭಾಯಿ. ನಿಮ್ನಲಿಖಿತ್ ಮೇಸೆ ಬಹುವಚನ ರೂಪ ಹೇ ಅಂತ ಕೇಳಿದ್ದಾರೆ. ನಾಲ್ಕು ಶಬ್ದಗಳಲ್ಲಿ ಆಪ್ಷನ್ ಸಿ ಪೈಸೆ ಅನ್ನೋದು ಏನಿದೆಪ್ಪ ಅಂತಂದ್ರೆ ಅದು ಬಹುವಚನ ರೂಪ ಇದೆ. ಸೊ ಬಾಕಿ ಎಲ್ಲ ಏಕವಚನ ಇದಾವ. ನಿಮ್ನಲಿಖಿತ್ ಮೈಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ರೂಪ ಹೇ ಅಂತ ಕೇಳಿದ್ದಾರೆ. ನಾಲ್ಕರಲ್ಲಿ ಗಿರಾನ ಅಂತಕ್ಕಂಥ ಎ ಆಪ್ಷನ್ ಅದು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಅದ. ಐದರಲ್ಲಿ ಪರೋಪಕಾರ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದ್ದಾರೆ. ಸೊ ಪರೋಪಕಾರ ಅಂತಕ್ಕಂಥದ್ದು ಗುಣಸಂಧಿ ಆಗ್ತದ. ರಾಜಮಹಲ್ ಶಬ್ದ ಮೇ ಸಮಾಸ ಹೇ. ಸೊ ರಾಜಮಹಲ್ ಅಂತಕ್ಕಂಥದ್ದು ತತ್ಪುರುಷ ಸಮಾಸ. ನೋಡಿ, ಮೋಟಾರ್ ಉಸ್ಕೆ ಊಪರ್ ಸೆ ನಿಕಲ್ ಗಯಿ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನ ಹೇ. ಸೊ ವಾಕ್ಯದ ಕಡೆಗೆ ಒಂದು ಭಾವಸೂಚಕ ಚಿಹ್ನೆಯನ್ನ ಕೊಟ್ಟಿದ್ದಾರೆ. ಇದನ್ನ ಭಾವಸೂಚಕ ಅಂತನೂ ಕರೀತಾರ, ವಿಸ್ಮಯಾದಿಬೋಧಕ ಅಂತನೂ ಕೂಡ ಕರೀತಾರೆ. ಇನ್ನು ದೇಶ್ ಕೋ ತುಮ್ ಡ್ಯಾಶ್ ಗರೋ ಹೇ ಅಂತ ಕೇಳಿದರೆ ಸಹಿ ಕಾರಕ ಚಿಹ್ನ, ಅಲ್ಲಿ ಪರ್ ಅಂತಕ್ಕಂಥ ಏನಾಗ್ತದಪ್ಪ ಅಂದ್ರೆ ಕಾರಕ ಚಿಹ್ನೆ ಬರಬೇಕು. ಇನ್ನ ಅನುರೂಪತ ನೋಡಿ, ನಾಲ್ಕು ಪ್ರಶ್ನೆಗಳಿರ್ತಾವ, ಎರಡು ಗದ್ಯದಿಂದ ಎರಡು ಪದ್ಯದಿಂದ. ಸಕ್ಸೇನಾ ಪರಿವಾರ ಕಾ ಮಾಲೀಕ್ ಧೀರಜ್ ಸಕ್ಸೇನಾ, ರೋಬೋಟ್ ಕಂಪನಿ ಕಾ ಮಾಲೀಕ್ ಕೇಳಿದ್ದಾರೆ, ರೋಬೋಜಿತ್ ಅನ್ನೋದು ಆನ್ಸರ್. ಕುವೆಂಪು ಜ್ಞಾನಪೀಠ ಸೆ ಪುರಸ್ಕೃತ doctor C N R Rao, ಇದು ನೆನಪಿಟ್ಕೊಡ್ರಿ, ಇದು ಕ್ವಶನ್ ಕೇಳಿದ್ರು, ಭಾರತ ರತ್ನ ಅಂತಕ್ಕಂಥದ್ದು ರೈಟ್ ಆನ್ಸರ್. ಟೋಲಿ ಕಾ ನಾಮ್ ಬಾಲ್ ಶಕ್ತಿ, ಟೋಲಿ ಕಾ ಮುಖಿಯಾ ಆಪ್ಷನ್ ಉತ್ತರ ಮೋಹನ. ಕೃಷ್ಣ ಕೋ ಚಿಡಾನೆ ವಾಲಾ ಬಲರಾಮ್, ಕೃಷ್ಣ ಕೋ ಮನಾನೆ ವಾಲಿ ಯಶೋಧ. ಮನಾನೆ ವಾಲಿ ಅಂತಂದ್ರೆ ಸಾಂತ್ವನ ಹೇಳೋದು, ಆತನ ಕ್ರೋಧವನ್ನ ಇಳಿಸೋದು. ಇನ್ನ ಒಂದು ಅಂಕದ ಪ್ರಶ್ನೆ ಮತ್ತು ಉತ್ತರಗಳಿಗೆ ಹೋಗೋಣ. ನಾಲ್ಕು, ಅದರಲ್ಲಿನೂ ಕೂಡ ಎರಡು ಗದ್ಯದಿರ್ತವೆ, ಎರಡು ಪದ್ಯದ್ದು ಇರ್ತವೆ. ಹದಿಮೂರನೇ ಪ್ರಶ್ನೆ, ಟೊಮಾಟೊ ಕಿಸ್ಕಾ ಅವಶ್ಯಕ ಅಂಗ್ ಬನ್ ಗಯಾ ಹೇ. ಸೊ ಆನ್ಸರ್ ನೋಡೋದಾದ್ರೆ ಟೊಮಾಟೊ ಭೋಜನ್ ಕಾ ಅವಶ್ಯಕ ಅಂಗ್ ಬನ್ ಗಯಾ ಹೇ. ಹದಿನಾಲ್ಕನೇ ಪ್ರಶ್ನೆ, ಬಾಲಶಕ್ತಿ ಟೋಲಿ ಕಿ ತಾರೀಫ್ ಕಿಸ್ನೆ ಕಿ? ಆನ್ಸರ್ ಬಾಲಶಕ್ತಿ ಟೋಲಿ ಕಿ ತಾರೀಫ್ ಎಸ್ ಕಲೆಕ್ಟರ್ ಸಾಹಬ್ ನೆ ಕಿ.
ಹದಿನೈದನೇ ಪ್ರಶ್ನೆ, ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೈ? ಆನ್ಸರ್, ಕವಿ ಮಾತೃಭೂಮಿ ಕೋ ಪ್ರಣಾಮ್ ಕರ್ ರಹೆ ಹೈ. ಹದಿನಾರನೇ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ್ ಆಜ್ ಕಿ ದುನಿಯಾ ಕೈಸಿ ಹೇ? ಸೊ ದಿನಕರ್ ಜಿ ಕೆ ಅನುಸಾರ್ ಆಜ್ ಕಿ ದುನಿಯಾ ವಿಚಿತ್ರ ಅವರ ನವೀನ ಹೇ. ಇನ್ನು ಎರಡು ಅಂಕದ ಪ್ರಶ್ನೆಗಳಲ್ಲಿ ನಾಲ್ಕು ಗದ್ಯದಿರ್ತಾವ, ಎರಡು ಪದ್ಯದಿರ್ತಾವ, ಎರಡು ಪೂರಕ ವಾಚನ ಇರ್ತಾವ, ಒಟ್ಟಾರೆ ಎಂಟು ಪ್ರಶ್ನೆಗಳು ಇರ್ತಾವ. ಬಹಳ ಸರಳ ಇರ್ತಾವ, don't worry. ಹದಿನೇಳನೇ ಪ್ರಶ್ನೆ, चप्पलों की चोरी होने पर ईमानदार डेलीगेट ने क्या सुझाव दिया? देखिए, चप्पलें एक ही जगह पर नहीं उतारनी चाहिए। एक चप्पल यहाँ उतारिए तो दूसरी दस फीट दूर। जब चप्पलें चोरी नहीं होती, एक ही जगह जोड़ी होगी तो कोई भी पहन लेगा। मैंने ऐसा ही किया था। ಹದಿನೆಂಟನೇ ಪ್ರಶ್ನೆ, धीरज सक्सेना ने घर में रोबोट रखने का निर्णय क्यों लिया? क्योंकि साधुराम के अस्पताल पहुंच जाने से सभी के तकलीफें बढ़ गई। धीरज सक्सेना से परिवार वालों का यह दुख नहीं देखा गया। तभी परिवार के मुखिया के नाते उन्होंने रोबोट रखने का निर्णय लिया। ಹತ್ತೊಂಬತ್ತನೇ ಪ್ರಶ್ನೆ, लालिम और किंचा लालीदाम ने किन किन जानवरों से मुलाकात की? हाथी, सांप, भैंस और मछली। प्रेमचंद के अनुसार सेब का क्या महत्व है? रोज एक सेब खाने से डॉक्टरों के पास जाने की जरूरत नहीं पड़ेगी। सेब में बहुत सारे विटामिन और प्रोटीन है। सेब तो रस और स्वाद में आम से बढ़कर नहीं है तो घटकर भी नहीं है ಅನ್ನೋದನ್ನು ಬರೀಬೇಕು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತ ಕೇಳಿದ್ದಾರೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಕೂಡ ಆಗಿತ್ತು. ಇಲ್ಲಿ ಸಿಂಪಲ್ ಆಗಿ ನೀವು ಏನು ಬರಿಬಹುದಪ್ಪ ಅಂತಂದ್ರೆ, ಎಸ್, आज के मानव ने प्रकृति के हर तत्व पर विजय प्राप्त कर ली है। प्रकृति पर विजय प्राप्त करना मनुष्य की साधना है। मानव मानव के बीच स्नेह का बांध बांधना मानव की सिद्धि है। मानव मानव से प्रेम का रिश्ता जोड़कर आपस की दूरी को मिटाना है, भाईचारे को समझना है, बुद्धि पर हृदय की जीत हासिल करना है ಅನ್ನೋದನ್ನು ನೀವು ಬರಿಬೇಕು. ಇಪ್ಪತ್ತೆರಡನೇ ಪ್ರಶ್ನೆ, बलराम कृष्ण के माता पिता के बारे में क्या कहता है? बलराम कृष्ण के माता पिता के बारे में यह कहता है कि यशोदा और नंद तुम्हारे पिता नहीं है। यशोदा और नंद का रंग गोरा है, तुम्हारा रंग काला है, तुझे उन्होंने मोल लिया है ಅನ್ನೋದನ್ನ ಏನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಸೊ ಇಷ್ಟು ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಎರಡು ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಶನಿಗ್ರಹಕ್ಕೆ ಉಪಗ್ರಹಕ್ಕೆ ಬಾರೆ ಮೇ ಲಿಖಿಯೇ. ಶನಿಗ್ರಹದ ಉಪಗ್ರಹಗಳ ಬಗ್ಗೆ ಬಗ್ಗೆ ನೀವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಿತ್ತು.
ಶನಿ ಸೌರಮಂಡಲ ಕಾ ಅತ್ಯಂತ ಸುಂದರ ಗ್ರಹ ಹೇ ಕೈಸೆ? ಎರಡು ಕ್ವಶನ್ದಲ್ಲಿ ಒಂದು ಬರಿಬೇಕು. ಅದು ಶನಿ ಸಬ್ಸೆ ಸುಂದರ ಗ್ರಹದಿಂದ ಒಂದಂತೂ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಮೊದಲು ಉಪಗ್ರಹಗಳ ಬಗ್ಗೆ ನೋಡೋಣ. दो दशक पहले तक शनि के दस उपग्रह खोजे गए थे, लेकिन अब शनि के उपग्रहों की संख्या सत्रह पर पहुंच गई है। धरती से भेजे गए स्वचालित अंतरिक्षयान पायोनियर तथा वाइजर शनि के नजदीक पहुंचे और इन्हीं के जरिए इस ग्रह के सात नए उपग्रह खोजे गए। ಇನ್ನು ಶನಿ ಸೌರಮಂಡಲ ಕಾ ಅತ್ಯಂತ ಸುಂದರ ಗ್ರಹ ಕೈಸೆ ಅತ್ರದ ಉತ್ತರ ನೋಡಿ. शनि ग्रह के चारों ओर वलय या कंकन दिखाई देते हैं। ये वलय अत्यंत विस्तृत और स्पष्ट है। प्रकृति ने इस ग्रह के गले में खूबसूरत हार डाल दिए हैं। शनि के इन वलयों या कंकनों के कारण हम शनि को सौरमंडल का सबसे सुंदर ग्रह कहा जा सकता है। ಇಪ್ಪತ್ನಾಲ್ಕನೇ ಪ್ರಶ್ನೆ, सत्य की महिमा पाठ में किन किन महान व्यक्तियों का उल्लेख किया गया है? सत्य हरिश्चंद्र, ರಾಜ ದಶರಥ, ಮಹಾತ್ಮ ಗಾಂಧೀಜಿ, ಜಾನ್ ಮೆನ್ಸ್ಫೀಲ್ಡ್, ನಾಲ್ಕು ಜನದ ಹೆಸರನ್ನ ಬರಿಬೇಕು. ಇನ್ನು ಮೀನಾ ಮೇಡಮ್ ने कार्य शिविर में किन किन कार्यक्रमों का आयोजन किया था? ಅದರಲ್ಲಿ ಕವಿತಾ ವಾಚನ್, ಕವಿತಾ ರಚನಾ, ನಾಟಕ ಪ್ರದರ್ಶನ್, ಸಂಭಾಷಣ ಕೌಶಲ್, ಟೆರಾಕಾಟ್ ಸೆ ಗುಡಿಯಾ ಬನಾನಾ ಅನ್ನೋದನ್ನು ಬರಿಬೇಕು. ಇನ್ನು ಮೂರು ಅಂಕದ ಪ್ರಶ್ನೆಗಳು ಒಂಬತ್ತಿರ್ತಾವ. ಸೊ ಇಪ್ಪತ್ತೇಳು ಮಾರ್ಕ್ಸು ಇಲ್ಲೇ ನೀವು ಗಳಿಸ್ಬೋದು. ಇಪ್ಪತ್ತೈದನೇ ಪ್ರಶ್ನೆ, लेखिका के प्रति गिल्लू की ममता का वर्णन कीजिए। लेखिका माँ के समान गिल्लू का उपचार करती है। गिल्लू को हौले से उठाकर अपने कमरे में लाती है। रुई से रक्त पोंछकर गिल्लू के घावों पर पेंसिलिन का मरहम लगाती है। गिल्लू को खाने के लिए हमेशा काजू और बिस्कुट देती थी। गिल्लू की अंत आ जाने पर उसके पंजे ठंडे होने लगे। फिर हीटर जलाकर उष्णता देने का प्रयत्न भी की। गिल्लू की समाधि को सोनजूही की लता के नीचे बनाई ಅನ್ನೋದನ್ನ ಇದು ಮಹಾದೇವಿ ವರ್ಮಾ ಅವರ ಮಮತಾ ಯಾರ ಪ್ರತಿ? ಗಿಲ್ಲುವಿನ ಪ್ರತಿ ಅಂತ ಇತ್ತು, ಅದನ್ನು ಬರಿಬೇಕು. ಇನ್ನು ಮುಂದಿನ ಪ್ರಶ್ನೆ, ಜಲಾಲುದ್ದೀನ್ ಕೆ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೇ. ಅವನ ಒಂದು ಪರ್ಸನಾಲಿಟಿ ಹೇಗಿತ್ತು ಅಂತ ಕೇಳಿದ್ದಾರೆ. जलालुद्दीन एक स्थानीय ठेकेदार थे। जलालुद्दीन अंग्रेजी में लिख सकते थे। जलालुद्दीन के बराबर शिक्षा का स्तर किसी का भी नहीं था। ಜಲಾಲುದ್ದೀನ್ ಕಲಾಂ ಜಿ ಕೋ ಹಮೇಶಾ ಶಿಕ್ಷಿತ ವ್ಯಕ್ತಿ. ಇದು ನೆನಪಿಟ್ಕೊಡ್ರಿ. ವೈಜ್ಞಾನಿಕ ಖೋಜ್, ಆಮೇಲೆ ಸಮಕಾಲೀನ ಸಾಹಿತ್ಯ, ಚಿಕಿತ್ಸಾ ವಿಜ್ಞಾನ, ಓಕೆನಾ? ಆ ನಾಲ್ಕು ಪಾಯಿಂಟ್ಗಳನ್ನು ಕಲಿಸಿ ನೈ ದುನಿಯಾ ಕಾ ಬೋಧ ಕರಾಯ ಅನ್ನೋದನ್ನು ಬರಿಬೇಕು. ಜಲಾಲುದ್ದೀನ್ ने कलाम जी के सीमित दायरे से बाहर निकालकर नई दुनिया का ಬೋಧ ಕರಾಯ ಅನ್ನೋದು ಉತ್ತರ ಆಗ್ತದೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಸೋಷಿಯಲ್ ನೆಟ್ವರ್ಕಿಂಗ್ ಏ ಕ್ರಾಂತಿಕಾರಿ ಖೋಜೆ ಕೈಸೆ ಅಂತ ಕೇಳಿದ್ದಾರೆ. ಆಲ್ರೆಡಿ ಪೋಸ್ ಮಾಡಿ ಇದನ್ನ ಮಾಡೆಲ್ ಎಕ್ಸಾಮಲ್ಲಿ ಯಾವ ಥರ ಕೀ ಆನ್ಸರ್ ಕೊಡ್ತಲ್ಲ ಅದನ್ನೇ ನಾವೇನು ಮಾಡಿದ್ದೀವಿ ನಿಮಗೆ ಕೊಟ್ಟಿದ್ದೀವಿ. ಯಾಕಂದ್ರೆ ಆನ್ಸರ್ ಬೇಗ ಬೇಗ ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೂ ಸಹಾಯಕ ಮತ್ತು ಮೇನ್ ವ್ಯಾಲಿಡ್ ಪಾಯಿಂಟ್ಸ್ ನಿಮಗೆ ಗೊತ್ತಾಗ್ತದೆ. ಇಪ್ಪತ್ತೆಂಟು ಎವರೆಸ್ಟ್ ಕಿ ಚೋಟಿ ಪರ್ ಪਹੁಂಚ್ಕರ್ ಬಿಚೇಂದ್ರಿನೇ ಕ್ಯಾ ಕ್ಯಾ ಕಿಯಾ ಅಂತ ಇದೆ. ಸೊ ಇದು ಕೂಡ ನೋಡ್ಕೊಡ್ರಿ, ನಾಲ್ಕೈದು ಪಾಯಿಂಟ್ಸ್ ಇದಾವೆ. ಇಪ್ಪತ್ತೊಂಬತ್ತು ಕರ್ನಾಟಕಕ್ಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿಯೇ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅದ. ಈ ಥರ ಪಾಯಿಂಟ್ಸಲ್ಲಿ ಬರಿಬೇಡಿ, ನೀವು ಬರೆಯುವಾಗ ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಬಟ್ ನಿಮಗೆ ನೆನಪಿಡುವಾಗ ಓದುವಾಗ ಸರಳ ಆಗಲಿ ಅಂತ ನಾನು ಏನು ಮಾಡಿದ್ದೀನಿ, ಪಾಯಿಂಟ್ಸಲ್ಲಿ ಕೀ ಆನ್ಸರನ್ನು ಸೆಟ್ ಮಾಡಿದ್ದೀನಿ. ಮೂವತ್ತನೇ ಪ್ರಶ್ನೆ, ಕವಿತಾ ಮೇ ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯ, ಇದು ಪ್ರತಿ ಸರಿನೂ ಕೂಡ ಬಂದೇ ಬರ್ತದೆ ಕ್ವಶನ್ಸು. ಇನ್ನು ಲಾಸ್ಟ್ ಮೂವತ್ತೊಂದರಲ್ಲಿ ಕವಿತಾ ಕೆ ಆಧಾರ್ ಪರ್ ಸಮಯ ಕೆ ಮಹತ್ವ ಕೋ ಸಮझाइए, ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ ಅಂತ ಪ್ರಶ್ನೆ ಇದೆ. ಅದು ಉತ್ತರನೂ ಒಂದೇ, ಸಮಯದ ಮಹತ್ವದಲ್ಲಿ ಓವರ್ ಆಲ್ ಸಮರಿ ಬರೆದ್ರು ಕೂಡ ನಿಮಗೆ ಮಾರ್ಕ್ಗಳನ್ನು ಕೊಡ್ತಾರೆ. ಇನ್ನು ದೋಹಾದಲ್ಲಿ ಮುಖ್ಯ ಮುಖಸೋ ಚಾಹಿಯೆ ಖಾನಪಾನ ಕೋಯಿಕ, ನೀವು ಈ ಥರ ಪ್ರಸ್ತಾವನಾ ಮತ್ತು ಭಾವಾರ್ಥ ಅಂತ ಬರೀರಿ. ಪ್ರಸ್ತಾವನಾ ಅಂದ್ರೆ ಆಯ್ಕೆ, ಅಂದ್ರೆ ಪ್ರಸ್ತುತ ದೋಹೆ ಗೋಸ್ವಾಮಿ ತುಳಸಿದಾಸ್ ದ್ವಾರಾ ಲಿಖಿ ತುಳಸಿ ಕೆ ದೋಹೆ ಸೆ ಲಿಯಾ ಗಯಾ ಹೈ और इस दोहे में मुखिया के लक्षण के बारे में बताया गया है ಅಂತ ಫಸ್ಟ್ ಇಲ್ಲಿ ಬರಿಬೇಕು. ಲಾಸ್ಟ್ ಇದ್ರದ್ದು ಭಾವಾರ್ಥವನ್ನು ಒಂದು ನಾಲ್ಕು ಸಾಲಿನಲ್ಲಿ ಬರೆದ್ರೆ ಮೂರು ಅಂಕ ಕೊಡ್ತಾರೆ. ಅನುವಾದಕ್ಕೆ ಕೊಟ್ಟಿದ್ದಾರೆ, ಪ್ರಕೃತಿ ಹಮಾರಿ ಮಾತಾ ಹೇ, इसलिए हमें प्राकृतिक संसाधनों का सदुपयोग करना चाहिए, अपने पर्यावरण को स्वच्छ रखना हमारा कर्तव्य है. ಪ್ರಕೃತಿ ನಮ್ಮ ತಾಯಿ, ಆದ್ದರಿಂದ ನಾವು ನೈಸರ್ಗಿಕ ಸಂಪನ್ಮೂಲಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು, ನಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ. ಇನ್ನು ನಾಲ್ಕು ಅಂಕಕ್ಕೆ ಇಲ್ಲಿ ಬಸಂತ್ ಕಿ ಸಚ್ಚಾಯಿ ಪಾಠದ ಕ್ವಶನ್ಸ್ ಇದಾವೆ. ಒಂದನೇದು ಪಂಡಿತ್ ರಾಜ್ಕಿಶೋರ್ ಅವರ ದಯಾಗುಣ ಮತ್ತು ಸೇವಾಭಾವ, ಆಮೇಲೆ ಬಸಂತ್ ಏಕ್ ಇಮಾನ್ದಾರ್ ಲಡ್ಕ ಅಂತ ಕೇಳಿದ್ದಾರೆ. ಸೊ ಫಸ್ಟು ಇದೆಲ್ಲ ಪಾಯಿಂಟ್ಸ್ಗಳು ಏನಿದಾವಪ್ಪ ಅಂದ್ರೆ ಪಂಡಿತ್ ರಾಜ್ಕಿಶೋರ್ ಅವ್ರ ಬಗ್ಗೆ ಇದಾವ. ಒಂದು ಐದು ಪಾಯಿಂಟ್ಸ್ ಆದರೂ ನೀವು ನೆನಪಿಟ್ಕೊಡ್ರಿ, ಸೊ ಬರೀಬಹುದು. ಆಮೇಲೆ ಇಲ್ಲಿ ಏನದ ಬಸಂತನ ಬಗ್ಗೆ ಇದಾವ. ಸೊ ಬಸಂತ್ ಏಕ್ ಇಮಾನ್ದಾರ್ ಲಡ್ಕ ಹೈ ಅಂತಕ್ಕಂಥ ಆರು ಪಾಯಿಂಟ್ಸ್ ಇದಾವ. ಇದರಲ್ಲಿ ನಾಲ್ಕೈದು ಪಾಯಿಂಟ್ಸ್ ಬರೆದ್ರು ನಾಲ್ಕು ಮಾರ್ಕಸ್ ಕೊಟ್ಟೆ ಕೊಡ್ತಾರೆ. ಇನ್ನು ಹಾಡಂತೂ ನಿಮಗೆ ಗೊತ್ತಿದೆ, ಅಸಫಲತಾದಿಂದ ಭಾಗವತಮವರೆಗೆ ಇದು ಅಪಠಿತ ಗದ್ಯಾಂಶದನ್ನು ನೋಡಿ ಓದಿ, ಅಲ್ಲಿ ಮುಂದೆನೇ ಉತ್ತರಗಳಿದಾವ, ಅವುಗಳನ್ನು ಸಹಿತ ನೀಟಾಗಿ ಬರಿಬೇಕು. ಆಮೇಲೆ ಲಾಸ್ಟಲ್ಲಿ ನಿಬಂಧಗಳಲ್ಲಿ ನಿಮ್ಗೆ ಏನು ಮಾಡಿದ್ದಾರೆ, ಕರ್ನಾಟಕ ಬಗ್ಗೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಜನಸಂಖ್ಯೆ ಬಗ್ಗೆ ಹೇಳಿದ್ದೀನಿ. ಒಂದು ಪೇಜ್ನಲ್ಲಿ ಒಂದು ಹನ್ನೆರಡು ಹದಿನೈದು ಸಾಲುಗಳನ್ನ ಬರಿಬೇಕು. ಇವೆಲ್ಲ ಸಾಂಕೇತಿಕ ಬಿಂದುಗಳನ್ನ ಬಳಸಲೇಬೇಕು. ಪ್ರಸ್ತಾವನಾ, ಜನಸಂಖ್ಯಾ ವೃದ್ಧಿಗೆ ಕಾರಣ ಪರಿಣಾಮ, ಪರಿಹಾರೋಪಾಯ, ಉಪಸಂಹಾರ ಅಂತ ನೀಟಾಗಿ ಒಂದು ಪೇಜ್ ಬರೆದ್ರೆ ನಾಲ್ಕು ಮಾರ್ಕ್ಸು ಕೊಡ್ತಾರೆ. ಇನ್ನು ಲಾಸ್ಟ್ ಪತ್ರಲೇಖನದಲ್ಲಿ ನೋಡೋದಾದ್ರೆ ಎಸ್ ನೀವೇನು ಮಾಡಬೇಕಪ್ಪ ಅಂದರೆ ವ್ಯವಹಾರಿಕ ಪತ್ರಗಳನ್ನೇ ಬರೀರಿ, ಅಂದರೆ ಚುಟ್ಟಿ ಪತ್ರ ಅಂತ ನಾವೇನು ಹೇಳ್ತೀವಿ. ಸೊ ಫಸ್ಟ್ ಮೇಲೆ ದಿನಾಂಕ, ಪ್ರೇಷಕ, ಸೇವಾ ಮೇ, ಆದರಣೀಯ ಮಹೋದಯ, ವಿಷಯ, ಪತ್ರದ ಕಲೇವರ್, ಧನ್ಯವಾದ ಸಹಿತ, ಅಭಿಭಾವಕ್ಕೆ ಹಸ್ತಾಕ್ಷರ, ಆಪ್ಕಾ ಆಜ್ಞಾಕಾರಿ ಛಾತ್ರ. ಅದನ್ನು ಹಾಕಿ ಏನು ಕೇಳಿದ್ದಾರೆ, ಕೋಯಿ ಕಾರಣ, ಯಾವುದೇ ಕಾರಣ ಕೇಳಿದ್ದಾರೆ. ಯಾರಿಗೆ ಬರೀರಿ, ಮುಖ್ಯ ಅಧ್ಯಾಪಕ.